ಪ್ರಥಮ_ಪಿಯುಸಿ_ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಜೀವಕ್ಕೆ ಇಂಧನ ಪದ್ಯಭಾಗದಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಯಾವ ರೀತಿಯಲ್ಲಿ ಕೇಳಬಹುದು ಎಂಬುದನ್ನು ಈಗ ನಾವು ನೋಡೋಣ. ಪ್ರಶ್ನೆ ಒಂದು: ಜೀವ ಎಲ್ಲಿ ಅರಳಿದೆ? ಚರಾಚರಗಳಲ್ಲಿ, ಜಗತ್ತಿನಲ್ಲಿ, ನೀರಿನಲ್ಲಿ, ಗಾಳಿಯಲ್ಲಿ. ಸರಿಯಾದ ಉತ್ತರ ಚರಾಚರಗಳಲ್ಲಿ. ಪ್ರಶ್ನೆ ಎರಡು: ಜೀವದ ಸೆಲೆಗಳನ್ನು ಸುಡುತ್ತಿರುವುದು ಯಾವುದು? ಉಳ್ಳವರ ಆಶೆಯ ಬೆಂಕಿ ಗಾಳಿ, ಇಲ್ಲದವರ ಆಶೆಯ ಬೆಂಕಿ ಗಾಳಿ, ಸರ್ಕಾರದ ಆಶಯಗಳು, ಅಧಿಕಾರಿಗಳ ಆಶಯಗಳು. ಸರಿಯಾದ ಉತ್ತರ ಉಳ್ಳವರ ಆಶೆಯ ಬೆಂಕಿ ಗಾಳಿ. ಪ್ರಶ್ನೆ ಮೂರು: ಭೂಮಿಯನ್ನು ಯಾರು ಮಾರಿಕೊಂಡರು? ರೈತರು, ಧನದಾಯಿಗಳು, ಶ್ರೀಮಂತರು, ದಲ್ಲಾಳಿಗಳು. ಸರಿಯಾದ ಉತ್ತರ ಧನದಾಯಿಗಳು. ಪ್ರಶ್ನೆ ನಾಲ್ಕು: ಈ ಭೂಮಿಯನ್ನು ಹೇಗೆ ಕಾಯಬೇಕು? ಇಂಧನವನ್ನು ಪೂರೈಸಿ, ಮರಗಿಡಗಳನ್ನು ಬೆಳೆಸಿ, ಕಾಡುಗಳನ್ನು ನಾಶಗೊಳಿಸಿ, ಜೈವಿಕ ಬೆಳೆಗಳ ಹಸಿರನ್ನು ಒದಿಸಿ. ಸರಿಯಾದ ಉತ್ತರ ಜೈವಿಕ ಬೆಳೆಗಳ ಹಸಿರನ್ನು ಒದಿಸಿ. ಪ್ರಶ್ನೆ ಐದು: ಜೀವ ಉಳಿಯುವ ದಾರಿ ಯಾವುದು? ಅಸಮತೋಲನದಲ್ಲಿ ಬದುಕುವುದು, ಸಮತೋಲನದಲ್ಲಿ ಬದುಕುವುದು, ಸುಸ್ಥಿರವಾಗಿ ಬದುಕುವುದು, ಅಸ್ಥಿರವಾಗಿ ಬದುಕುವುದು. ಸರಿಯಾದ ಉತ್ತರ ಸಮತೋಲನದಲ್ಲಿ ಬದುಕುವುದು. ಪ್ರಶ್ನೆ ಆರು: ಎಂದೂ ಕರಗದ ಮೂಲಧನ ಯಾವುದು? ಜೈವಿಕ ಇಂಧನ, ಅಜೈವಿಕ ಇಂಧನ, ಪರ್ಯಾಯ ಇಂಧನ, ಕೃತಕ ಇಂಧನ. ಸರಿಯಾದ ಉತ್ತರ ಜೈವಿಕ ಇಂಧನ. ಹೀಗೆ ಜೀವಕ್ಕೆ ಇಂಧನ ಪದ್ಯಭಾಗದಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೇಳಬಹುದು. ಈಗ ಹೊಂದಿಸಿ ಬರೆಯಿರಿ ವಿಭಾಗದಲ್ಲಿ ಯಾವ ರೀತಿಯಲ್ಲಿ ಕೇಳಬಹುದು ಎಂಬುದನ್ನು ಈಗ ನಾವು ಗಮನಿಸೋಣ. ಒಂದು ಭಾಗದಲ್ಲಿ ಜೀವಕ್ಕೆ ಇಂಧನ ಎಂದು ಕೇಳಿ ಮತ್ತೊಂದು ಭಾಗದಲ್ಲಿ ಬಸವರಾಜ ವಕ್ಕುಂದ ಎಂದು ಕೇಳಬಹುದು. ಜೀವಕ್ಕೆ ಇಂಧನ ಕವಿತೆಯ ರಚನೆಕಾರರು ಬಸವರಾಜ ವಕ್ಕುಂದ.
ಜೀವಕ್ಕೆ ಇಂಧನ ಎಂದು ಒಂದು ಭಾಗದಲ್ಲಿ ಕೇಳಿ ಮತ್ತೊಂದು ಭಾಗದಲ್ಲಿ ಕೂಸು ಕಂಡ ಕನಸಿನಲ್ಲಿ ಎಂದು ಕೇಳಬಹುದು. ಕೂಸು ಕಂಡ ಕನಸಿನಲ್ಲಿ ಎಂಬ ಕವಿತಾ ಸಂಕಲನದಿಂದ ಜೀವಕ್ಕೆ ಇಂಧನ ಪದ್ಯಭಾಗವನ್ನು ಆರಿಸಿಕೊಳ್ಳಲಾಗಿದೆ. ಒಂದು ಭಾಗದಲ್ಲಿ ಬಸವರಾಜ ವಕ್ಕುಂದ ಎಂದು ಕೇಳಿ ಮತ್ತೊಂದು ಭಾಗದಲ್ಲಿ ಕೂಸು ಕಂಡ ಕನಸಿನಲ್ಲಿ ಎಂದು ಕೇಳಬಹುದು. ಕೂಸು ಕಂಡ ಕನಸಿನಲ್ಲಿ ಎಂಬ ಕವಿತಾ ಸಂಕಲನದ ರಚನೆಕಾರರು ಬಸವರಾಜ ವಕ್ಕುಂದ. ಹೀಗೆ ಜೀವಕ್ಕೆ ಇಂಧನ ಪದ್ಯಭಾಗದಲ್ಲಿ ಹೊಂದಿಸಿ ಬರೆಯಿರಿ ವಿಭಾಗದಲ್ಲಿ ಈ ರೀತಿಯ ಪ್ರಶ್ನೆಗಳನ್ನು ಕೇಳುವುದಕ್ಕೆ ಸಾಧ್ಯತೆ ಇದೆ.